ಮಣ್ಣಿನಲ್ಲಿ ಮೂರ್ತಿ ಮಾಡಿ ಗೌರಿ ಪ್ರಾಣ ಕೊಟ್ಟಳು, ಕಣ್ಣ ತುಂಬ ಕಂದನನ್ನು ತುಂಬಿ ತೋಷಗೊಂಡಳು. ಮಣ್ಣಿನಲ್ಲಿ ಮೂರ್ತಿ ಮಾಡಿ ಗೌರಿ ಪ್ರಾಣ ಕೊಟ್ಟಳು, ಕಣ್ಣ ತುಂಬ ಕಂದನನ್ನು ತುಂಬಿ ತೋಷಗೊಂಡಳು. ಬರುವೆ ಬೇಗ ಜಳಕ ಮಾಡಿ ಕದವ ಕಾಯು ಎಂದಳು, ಬರಲಿ ಯಾರೆ ಕಂದ ಬಿಡಲು ಬೇಡವೆನುತ ಹೋದಳು. ಬರುವೆ ಬೇಗ ಜಳಕ ಮಾಡಿ ಕದವ ಕಾಯು ಎಂದಳು, ಬರಲಿ ಯಾರೆ ಕಂದ ಬಿಡಲು ಬೇಡವೆನುತ ಹೋದಳು. ಶಿವನು ಬರಲು ತಡೆಯ ನೊಡ್ಡಿ ದಂಡ ಹಿಡಿದ ಬಾಲಕ, ಸವಿಯ ನುಡಿಯ ಒಪ್ಪಲಿಲ್ಲ ಕಿರಿಯ ದ್ವಾರಪಾಲಕ. ಶಿವನು ಬರಲು ತಡೆಯ ನೊಡ್ಡಿ ದಂಡ ಹಿಡಿದ ಬಾಲಕ, ಸವಿಯ ನುಡಿಯ ಒಪ್ಪಲಿಲ್ಲ ಕಿರಿಯ ದ್ವಾರಪಾಲಕ. ಮಣ್ಣಿನಲ್ಲಿ ಮೂರ್ತಿ ಮಾಡಿ ಗೌರಿ ಪ್ರಾಣ ಕೊಟ್ಟಳು, ಕಣ್ಣ ತುಂಬ ಕಂದನನ್ನು ತುಂಬಿ ತೋಷಗೊಂಡಳು. ಸಿಟ್ಟುಗೊಂಡ ರುದ್ರದೇವ ಶೂಲವನ್ನು ಎಸೆದನು, ಪುಟ್ಟರುಂಡ ನೆಲ ಕುದುರಲು ಗೌರಿ ಓಡಿ ಬಂದಳು. ಸಿಟ್ಟುಗೊಂಡ ರುದ್ರದೇವ ಶೂಲವನ್ನು ಎಸೆದನು, ಪುಟ್ಟರುಂಡ ನೆಲ ಕುದುರಲು ಗೌರಿ ಓಡಿ ಬಂದಳು. ಶೋಕದಿಂದ ಅತ್ತು ಕರೆದ ಉಮೆಯು ದುರ್ಗೆಯಾದಳು, ಲೋಕದೊಡೆಯ ಜೀವ ಕೊಡುವ ಭರವಸೆಯನ್ನು ಕೊಟ್ಟನು. ಶೋಕದಿಂದ ಅತ್ತು ಕರೆದ ಉಮೆಯು ದುರ್ಗೆಯಾದಳು, ಲೋಕದೊಡೆಯ ಜೀವ ಕೊಡುವ ಭರವಸೆಯನ್ನು ಕೊಟ್ಟನು. ಮಣ್ಣಿನಲ್ಲಿ ಮೂರ್ತಿ ಮಾಡಿ ಗೌರಿ ಪ್ರಾಣ ಕೊಟ್ಟಳು, ಕಣ್ಣ ತುಂಬ ಕಂದನನ್ನು ತುಂಬಿ ತೋಷಗೊಂಡಳು. ಬಡಗಿನತ್ತ ತಲೆಯ ನಿಟ್ಟ ಗಜದ ಶಿರವ ತಂದನು, ಒಡನೆ ನೀಲಕಂಠ ಸುತನ ದೇಹಕ್ಕಿದನು ಬೆಸೆದನು. ಬಡಗಿನತ್ತ ತಲೆಯ ನಿಟ್ಟ ಗಜದ ಶಿರವ ತಂದನು, ಒಡನೆ ನೀಲಕಂಠ ಸುತನ ದೇಹಕ್ಕಿದನು ಬೆಸೆದನು. ಕರಿವದನವ ತಳೆದು ಬೆಳೆದ ಶಿವ ಶಿವೆಯರ ತನೆಯನು, ಕರುಣೆಯಿಂದ ಜಗವ ಪೊರೆವ ದೇವನಿವನು ಗಣಪನು. ಕರಿವದನವ ತಳೆದು ಬೆಳೆದ ಶಿವ ಶಿವೆಯರ ತನೆಯನು, ಕರುಣೆಯಿಂದ ಜಗವ ಪೊರೆವ ದೇವನಿವನು ಗಣಪನು. ಮಣ್ಣಿನಲ್ಲಿ ಮೂರ್ತಿ ಮಾಡಿ ಗೌರಿ ಪ್ರಾಣ ಕೊಟ್ಟಳು, ಕಣ್ಣ ತುಂಬ ಕಂದನನ್ನು ತುಂಬಿ ತೋಷಗೊಂಡಳು. ಕಣ್ಣ ತುಂಬ ಕಂದನನ್ನು ತುಂಬಿ ತೋಷಗೊಂಡಳು.